Kiccha Sudeep ಅವರ ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ. ಅಭಿಮಾನಿಗಳು ದೊಡ್ಡದೊಂದು ಸಂಭ್ರಮ ಮಾಡಬೇಕು ಅಂತ ಖುಷಿಯಲ್ಲಿದ್ದರು. ಒಂದು ಕಡೆ ಸಂಭ್ರಮ ಕೂಡ ನಡೀತಿದೆ. ಆದರೆ ಈ ಸಿನಿಮಾಗೂ ಮುಂಚೆ ಸುದೀಪ್ ಅವರು ಒಂದು ಮೆಸೇಜ್ ಕೊಟ್ಟಿದ್ರು, ಯುದ್ಧ ಅಂತ. ಈಗ ಯುದ್ಧ ಗೆದ್ದಿದ್ದು ಯಾರು? ರಿವ್ಯೂಸ್ ಎಲ್ಲ ಬರ್ತಾ ಇದೆ. ನಾನು ಕೂಡ ಸಿನಿಮಾವನ್ನು ನೋಡ್ಕೊಂಡು ಬಂದಿದ್ದೀನಿ. ಆರಂಭದಲ್ಲಿ ಮೊದಲಿಗೆ ಒಂದು ಮಾತು ಹೇಳಿಬಿಡ್ಬೇಕು, ಇದು ಕನ್ನಡದ ಸಿನಿಮಾ, ಕನ್ನಡದ ಸಿನಿಮಾ ಗೆಲ್ಲಬೇಕು. ಯಾರದ್ದೇ ನಟ ಇರಬಹುದು, ಅದು ದರ್ಶನ್ ಇರಲಿ, ಸುದೀಪ್ ಇರಲಿ, ಶಿವಣ್ಣ ಇರಲಿ ಅಥವಾ ಉಪೇಂದ್ರ ಅವರು ಇರಲಿ, ನಮ್ಮ ಸಿನಿಮಾಗಳು ಗೆಲ್ಲಬೇಕು. ಆದಾಗ್ಯೂ ಕೂಡ ಅದರಲ್ಲಿ ಎಷ್ಟು ಬೆಟರ್ ಇದೆ, ಎಷ್ಟು ಸಾಕಾಗಿತ್ತು ಅನಿಸುವ ಒಂದು ಸಣ್ಣ ಅನಿಸಿಕೆಯನ್ನಷ್ಟೇ ರಿವ್ಯೂಗಳ ರೂಪದಲ್ಲಿ ನಾವು ಹೇಳಬೇಕಿದೆ. ನೋಡಿ, ಇಲ್ಲಿ ಮೊದಲಿಗೆ ಮ್ಯಾಕ್ಸ್ ಮುಂದುವರೆದ ಭಾಗ ಇದು ಅನ್ನುವಂತಹ ಚರ್ಚೆಗಳೇನಿತ್ತು, ಗಾಸಿಪ್ಗಳಿತ್ತು, ಅದು ಸುಳ್ಳು. ಮಾರ್ಕೇ ಬೇರೆ, ಮ್ಯಾಕ್ಸೇ ಬೇರೆ. ಇದು ಒಂದನೇದು. ಎರಡನೇದು, ಒಂದು ರಾತ್ರಿಲಿ ನಡೆದಿರೋ ಕತೆ ಥರದ್ದೇ ಇದು ಸಿನಿಮಾ ಇದ್ದಿರಬಹುದು ಅನ್ನೋ ಚರ್ಚೆಗಳಿತ್ತು, ಅದು ಕೂಡ ಸುಳ್ಳು. ಒಂದಷ್ಟು ಕಡೆ ನೆಗೆಟಿವ್ ರಿವ್ಯೂಸ್ ಕೂಡ ಬರ್ತಿದೆ. ತೀರಾ ನೆಗೆಟಿವ್ ರಿವ್ಯೂಸ್ನಲ್ಲಿ ಬರ್ತಿರುವಷ್ಟರ ಮಟ್ಟಿಗೆ ಸಿನಿಮಾ ಇಲ್ಲ, ಚೆನ್ನಾಗಿದೆ. ಇದಕ್ಕಿಂತಲೂ ಮಿಗಿಲಾಗಿ ಒಂದು ಪೊಲಿಟಿಕಲ್ ಡ್ರಾಮಾ, ಒಂದು ಹದಿನೆಂಟು ಮಕ್ಕಳ ಕಿಡ್ನಾಪ್ ಸ್ಟೋರಿ, ಹೇಗೆ ಹೀರೋ ಕಾಪಾಡ್ತಾನೆ, ಹೊಸದೇನಲ್ಲ ಕತೆ, ಹಳೇದೇ ಕತೆ. ಆದರೆ ಅಸ ಅದನ್ನು ಸ್ವಲ್ಪ ಭಿನ್ನವಾಗಿ ತೋರಿಸುವಂತಹ ಪ್ರಯತ್ನಗಳನ್ನು ವಿಜಯ್ ಕಾರ್ತಿಕೇಯ ಅವರು ನಿರ್ದೇಶಕರು ಮಾಡಿದ್ದಾರೆ. ಆದರೆ ಮೊದಲನೇ ಸಿನಿಮಾದಲ್ಲೂ ಕತ್ಲು, ಈ ಸಿನಿಮಾದಲ್ಲೂ ಕತ್ಲು. ಯಾಕೆ ಕತ್ಲ ಬಗ್ಗೆ ಅಷ್ಟೊಂದು ಮಮಕಾರ ಇಟ್ಕೊಂಡು ಈ ಸಿನಿಮಾ ಮಾಡಿರಬಹುದು ಗೊತ್ತಿಲ್ಲ. May be K G F ಥರ ಈ ಸಿನಿಮಾ ತೋರಿಸ್ಬೇಕು. ಮೇಕಿಂಗ್ ವಿಷಯಕ್ಕೆ ಬಂದರೆ ಒಬ್ಬರೂ ಕೂಡ ಬೊಟ್ಟು ಮಾಡಿ ತೋರಿಸೋ ಹಾಗಿಲ್ಲ, ಅಷ್ಟರ ಮಟ್ಟಿಗೆ ಮೇಕಿಂಗ್ ತುಂಬ ಚೆನ್ನಾಗಿದೆ. ಈ ಸಿನಿಮಾದ ನಿಜವಾದ ನಿರ್ದೇಶಕ ಯಾರು ಅಂದರೆ ಸಿನಿಮಾಟೋಗ್ರಫರ್ ಶೇಖರ್ ಚಂದ್ರ ಅವರು ನಿಜವಾದ ನಿರ್ದೇಶಕ. ಸಿನಿಮಾ ಇವತ್ತು ಎಲ್ರಿಗೂ ತುಂಬ ಇಷ್ಟ ಆಗ್ತಿದೆ ಅನ್ನೋದೇ. ಆದರೆ ಅದಕ್ಕೆ ಕಾರಣ ವಿಜಯ್ ಕಾರ್ತಿಕೇಯಗಿಂತಲೂ ಹೆಚ್ಚಾಗಿ ಶೇಖರ್ ಚಂದ್ರ. ಅದಕ್ಕಿಂತಲೂ ಮಿಗಿಲಾಗಿ ಸಿನಿಮಾದಲ್ಲಿ ಬರೋ ನಾಲ್ಕು ಫೈಟ್ಗಳೇನಿದೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ನಾಲ್ಕು ಫೈಟ್ಗಳ ಸ್ಟಂಟ್ ಮಾಸ್ಟರ್ಸ್ ಅವರು ನಿಜವಾದ ನಿರ್ದೇಶಕರು ಈ ಸಿನಿಮಾಗೆ, ಮಾರ್ಕ್ ಸಿನಿಮಾಗೆ. ಮಾರ್ಕ್ ನೋಡ್ಕೊಂಡ್ಬರುವ ಅಭಿಮಾನಿಗಳು. ಯಾಕಂದರೆ ಈ ಕತೆ ಸುದೀಪ್ ಅವರಿಗೆ ಬೇಕಿರಲಿಲ್ವೇನೋ. ಮ್ಯಾಕ್ಸ್ ಸೂಪರ್ ಡೂಪರ್ ಹಿಟ್ ಆಯಿತು, ಮಾರ್ಕ್ ಕೂಡ ಅಂಥದ್ದೇ ಹಿಟ್ ಆಗಬೇಕು ಅಂದರೆ ಏಕತಾನತೆ ಇರಬಾರ್ದು, ಒಂದೇ ತೆರನಾದಂತಹ ಕತೆ ಇರಬಾರ್ದು.
ಆ ವಿಷಯಕ್ಕೆ ಬಂದರೆ ಆತುರದಲ್ಲಿ ಎಲ್ಲೋ ಈ ಕಥೆಯನ್ನು ಅವ್ರು ಸೆಲೆಕ್ಟ್ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಆದರೆ ಅವರ ನಟನೆಯ ವಿಷಯಕ್ಕೆ ಬಂದರೆ ಅಲ್ಲೂ ಕೂಡ ನಾವು ಹತ್ತಕ್ಕೆ ಹತ್ತು ಮಾರ್ಕ್ಸನ್ನು ಸುದೀಪ್ ಅವರ ನಟನೆಗೆ ಕೊಡಬೇಕಾಗತ್ತೆ. ಇಲ್ಲಿ ಒಂದು ವೇಳೆ ಯೋಗಿ ಬಾಬು ಅನ್ನುವಂತಹ ತಮಿಳು ನಟನ ಬದಲಿಗೆ ನಮ್ಮ ಸಾಧು ಕೋಕಿಲ ಅವರೇ ಇದ್ದು ಬಿಟ್ಟಿದ್ದರೆ ಈ ಸಿನಿಮಾ ರೇಂಜ್ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಹೋಗ್ತಿತ್ತು. ಯೋಗಿ ಬಾಬು ಅವರನ್ನ ಏನಕ್ಕೆ ಕರ್ಕೊಂಬಂದಿದ್ದಾರೆ ಈ ಸಿನಿಮಾದಲ್ಲಿ? ಅವರನ್ನು ಸರಿಯಾಗಿ ಬಳಸ್ಕೊಂಡಿಲ್ಲ. ಒಂದು ಮೂರ್ನಾಲ್ಕು ಸೀನ್ಗಳಲ್ಲಿ ಬಂದು ಹೋಗ್ತಾರೆ. ಆ ಪಾತ್ರ ಮಾಡೋದಕ್ಕೆ ಯೋಗಿ ಬಾಬು ಅವರೇ ಬೇಕಿರಲಿಲ್ಲ, ನಮ್ಮ ಸಾಧು ಕೋಕಿಲ ಅವ್ರು ಇನ್ನೂ ಅದ್ಭುತವಾಗಿ ನಮ್ಮ ನೇಟಿವಿಟಿಗೆ ತಕ್ಕಾಗೆ ಮಾಡ್ತಿದ್ರು ಅನಿಸುತ್ತದೆ. ಇನ್ನು ಇದರಲ್ಲಿ ಭದ್ರಾ ಅನ್ನುವಂತಹ ವಿಲನ್ ರೋಲ್ ಮಾಡಿರುವಂಥವ್ರು ನವೀನ್ ಚಂದ್ರ ಅವರು. ಒಂದು ಕನ್ನಡಕ್ಕೆ ಒಬ್ಬ ಒಳ್ಳೆಯ ಭರವಸೆಯ ನಟ ಅವರಲ್ಲಿ ಕಾಣಿಸ್ತಾರೆ. ಸುದೀಪ್ ಅವ್ರನ್ನ ಬಿಟ್ಟರೆ ಕಣ್ಣು ಮುಂದೆ ಉಳಿಯುವಂಥದ್ದು ಸಿನಿಮಾ ಮುಗಿಸ್ ಬಂದ ಮೇಲೂ ಕೂಡ ನವೀನ್ ಚಂದ್ರ ಅವರ ಭದ್ರಾ ಕ್ಯಾರೆಕ್ಟರ್ನ ಅಭಿನಯ. ಫ್ಯಾನ್ಸ್ಗೆ ಈ cinema no doubt super duper ಸಖತ್ತಾಗಿದೆ. ಆದರೂ ಎಲ್ಲ ಒಂದು ಕಡೆ ಇನ್ನುಳಿದ ಸಿನಿ ರಸಿಕರಿಗೆ, ಜನರಲ್ ಆಡಿಯನ್ಸ್ಗೆ ಈ ಸಿನಿಮಾ ಮ್ಯಾಕ್ಸ್ ಅಷ್ಟು ಬೆಸ್ಟ್ ಅಲ್ಲ ಅಂತ ಅನ್ಸುತ್ತೆ. ಆದರೆ ಮಾರ್ಕ್ ಕೂಡ ಒಳ್ಳೆ ಸಿನಿಮಾನೇ, ಅದರಲ್ಲೂ ಕೂಡ ಎರಡು ಮಾತಿಲ್ಲ. ಇನ್ನು ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಒಂದು ಮಸ್ತ್ ಮಲೈಕಾ ಸಾಂಗ್. ಯಾಕೆ ಆ ಸಾಂಗ್ ಇದೆ? ಎಂಟರ್ಟೈನ್ಮೆಂಟ್ ಮಾಡಿದೆ ಅಷ್ಟೇ ಅಂತ ಮೇಲ್ನೋಟಕ್ಕೆ ಅನಿಸ್ಬಿಡುತ್ತೆ. ಇನ್ನು ಅಜನೀಶ್ ಅವರ ಬಿ ಜಿ ಎಂ ಒಂದೆರಡು ಸಾಂಗು ಗುನುಗುವಂತೆ ಪದೇ ಪದೇ ರಿಪೀಟ್ ಆಗುವಂತಹ ಸಾಂಗ್ಗಳನ್ನು ಕೊಟ್ಟಿದ್ದಾರೆ. ಅವರು ಕೂಡ ಅವರ ಕೆಲಸಕ್ಕೆ ಹತ್ತಕ್ಕೆ ಹತ್ತು ಮಾರ್ಕ್ಸು ತಗೊಂಡಿದ್ದಾರೆ. ಈ ಕತ್ತಲ ವ್ಯಾಮೋಹ ಇಡೀ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳುತ್ತೆ ವಿಜಯ್ ಕಾರ್ತಿಕೇಯ ಅವರದ್ದು. ನಾ ಒಂದು ವೇಳೆ ಸುದೀಪ್ ಅವರು ಇನ್ನು ಮುಂದೆ ಕೂಡ ಇಂಥದ್ದೇ ಸಿನಿಮಾಗಳನ್ನು ತಗೊಂಡ್ರೆ ತುಸು ಕಷ್ಟ ಆಗಬಹುದು. ಯಾಕಂದರೆ ಮ್ಯಾಕ್ಸ್ ನೋ ಡೌಟ್ ಮ್ಯಾಕ್ಸ್ಗೆ ಯಾರೂ ಕೂಡ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ. ಆದರೆ ಮಾರ್ಕ್ ಮ್ಯಾಕ್ಸನ್ನು ಮೀರಿಸೋ ರೀತಿಲಿ ಇರಬೇಕಾಗಿತ್ತು. ಆದಾಗ್ಯೂ ಸಿನಿಮಾ ನೋಡಿ ಐದಕ್ಕೆ ಮೂರು ಮಾರ್ಕ್ಸನ್ನು ಖಂಡಿತವಾಗ್ಲೂ ಮಾರ್ಕ್ ತಗೊಳುತ್ತೆ. ಅಷ್ಟರ ಮಟ್ಟಿಗೆ ಸಿನಿಮಾ ಚೆನ್ನಾಗಿದೆ. ಒಂದು ಸಲ ಸಿನಿಮಾವನ್ನು ನೋಡಿ ಬರಬಹುದು. ನಮ್ಮ ಸಿನಿಮಾ ಕನ್ನಡದ ಸಿನಿಮಾಗಳನ್ನು ನಾವು ನೋಡಬೇಕಿದೆ. ಇನ್ನು ನೆಗೆಟಿವ್ ರಿವ್ಯೂಸ್ ಅವೆಲ್ಲವೂ ಕೂಡ ಇದ್ದಿದ್ದೆ. ಫ್ಯಾನ್ ವಾರ್ ಅಂತ ಬಂದಾಗ ಅವೆಲ್ಲವೂ ಬರುತ್ತೆ ಹೋಗುತ್ತೆ. ಆದರೆ ಎರಡೂ ಕನ್ನಡ ಸಿನಿಮಾಗಳು ಯಾರದೇ ಇರಬಹುದು, ದರ್ಶನ್, ಸುದೀಪ್, ಶಿವಣ್ಣ, ಉಪೇಂದ್ರ, ಇವ್ರು ಯಾರದೇ ಇರಬಹುದು, ಕನ್ನಡದ ಸಿನಿಮಾಗಳನ್ನು ನಾವು ನೋಡಲಿಲ್ಲ ಅಂದರೆ ಇನ್ಯಾರು ನೋಡ್ತಾರೆ? ಆದರೆ ಒಂದು ಕೊನೆಯಲ್ಲಿ ನಾವು ಸುದೀಪ್ ಅವರ ಕಟೌಟ್ಗಳನ್ನು ಮತ್ತು ಅವರಿಗೆ ಶಿಳ್ಳೆ ಚಪ್ಪಾಳೆ ಹೊಡೆಯೋದನ್ನು ಗಾಂಧಿನಗರದಲ್ಲಿ ನೋಡಿದ್ರೆ ಮಜಾ ಅನಿಸುತ್ತೆ, ಹೊಸೂರಲ್ಲಿ ನೋಡಿದ್ರೆ ಮಜಾ ಅನಿಸೋದಿಲ್ಲ.
ಮತ್ತು ನಮ್ಮ ಕಲಾವಿದರೇ ಹೆಚ್ಚಾಗಿ ಇದ್ದಿದ್ದಿದ್ರೆ ಸಿನಿಮಾದಲ್ಲಿ, ಕನ್ನಡದ ಕಲಾವಿದರು, ಸಿನಿಮಾ ಇನ್ನೂ ಚೆನ್ನಾಗಿ ಮೂಡಿ ಬರ್ತಿತ್ತು. ಈಗಲೂ ಕೂಡ ಸಿನಿಮಾ ಚೆನ್ನಾಗಿದೆ, ಒಂದು ಸಲ ನೋಡ್ಕೊಂಬರಬಹುದು. ನನಗನ್ಸಿದ್ದು ಐದಕ್ಕೆ ಕನಿಷ್ಠ ಮೂರಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ಮಾರ್ಕ್ ತಗೊಳ್ಳುತ್ತೆ.